ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಿಳಾ ಸುರಕ್ಷಾ ಸಮಿತಿ ಅಧ್ಯಕ್ಷರಾದ ಕವಿತಾರವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಿ ಬಂದಂತಹ 300 ಜನರಿಗೆ ಅಡಿಗೆ ಸಾಮಗ್ರಿಗಳನ್ನು ವಿತರಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಕಾರ್ಪೊರೇಟರ್ ಮುರುಗೇಶ್ ಮೊದಲಿಯಾರ್, ಹಲವಾರು ಮುಖಂಡರು, ಮಹಿಳೆಯರು ಭಾಗವಹಿಸಿದರು. ಕವಿತಾರವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮಾರ್ಗದರ್ಶನ ಎಲ್ಲರಿಗೂ ಬೇಕು. ನಮ್ಮ ಜನಪ್ರಿಯ ಸಚಿವ ರಾಮಲಿಂಗಾರೆಡ್ಡಿರವರ ಸಹಕಾರದಿಂದ ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಎಂದು ಹೇಳಿದರು.
ಅವರು ಹುಟ್ಟಿದ ಹಬ್ಬ. ಇವತ್ತು ಇಂಡಿಯಾದಲ್ಲಿ ಯಾರೋ ರಾಜಕಾರಣಿ ಇರ್ಬೋದು, ರಾಜಕಾರಣಿ ಬಿಟ್ಟು ಪ್ರಜೆಗಳಿರ್ಬೋದು, ಯಾವ ಥರ ದೇಶನ ಆಳ್ಬೇಕು ಅನ್ನೋದನ್ನ ಸಂವಿಧಾನ ಕೊಟ್ಟಿರೋ ಶಿಲ್ಪಿಯವರು.
இங்க பாருங்கப்பா.
ಜೈ ಜೈ ಭೀಮ್, ಜೈ ಜೈ ಭೀಮ್.
அடுத்து ஆள போற இந்தியாவின் நாட்டு சமுத்திர காட்டினீங்க, சாசனத்தை தீர்த்தினீங்க, விதையா எங்களுக்கு பாதையத்தான் காட்டினீங்க.
BTM ಕ್ಷೇತ್ರದಿಂದ ನಾವು ಪ್ರೋಗ್ರಾಮ್ ಮಾಡಿದ್ದೀವಿ. ನಮ್ಮ ಸಾಹೇಬ್ರು ಇದರಿಂದ ಮಾಡ್ತಾಯಿದ್ರು, ರಾಮಲಿಂಗ ಇದರಿಂದ. ನಮ್ಗೆ ಇವತ್ತು ಅಂಬೇಡ್ಕರ್ದ ಹುಟ್ಟಿದ ಹಬ್ಬ ಶುಭಾಶಯಗಳು. ಅದಕ್ಕೋಸ್ಕರ ನಾವು ಸೆಲೆಬ್ರೇಷನ್ ಮಾಡಿದ್ದೀವಿ. ನಾವು ಮಹಿಳೆಯರೆಲ್ಲ ಸೇರಿಕೊಂಡು ಈ ಪ್ರೋಗ್ರಾಮ್ ಮಾಡಿದ್ವಿ. ನಾವು ಎಲ್ಲರಿಗೂ ಇವತ್ತು 5 ಕೆಜಿ ಹಸಿಟ್ಟು ಕೊಟ್ಟಿದ್ದೀವಿ, ಚಪಾತಿ ಹಸಿಟ್ಟು. ನಮ್ಮ ಸಾಹೇಬರು ಇದರಿಂದ ನಾವು ಮಾಡ್ತಾಯಿದ್ರು, ರಾಮಲಿಂಗಾರೆಡ್ಡಿ ಸಾಹೇಬರು. ಬಿ.ಆರ್. ಅಂಬೇಡ್ಕರ್ ಮಹಿಳಾ ಸುರಕ್ಷಾ ಸಂಘದಿಂದ ನಮ್ಮ ಅಂಬೇಡ್ಕರ್ ನಮಗೆ ಸಂವಿಧಾನನ ಕೊಟ್ಟಿದ್ದು, ಆ ಹಕ್ಕು ನಮಗೆ ಅಂಬೇಡ್ಕರ್ನೇ ಮಾಡಿಕೊಟ್ಟಿದ್ದು ನಮ್ಮ ಮಹಿಳೆಯರಿಗೆಲ್ಲರಿಗೂ. ಅವರಿಂದ ನಾವು ಇನ್ನು ಇದಾಗಿ ಮಾಡಬೇಕು. ಮಾಜಿ ಕಾರ್ಪೊರೇಟ್ರು ಮುರುಗೇಶ್ ಮೊದಲಿಯಾರು, ಬಾಬು ಅಣ್ಣ, ನಮ್ಮ ಮುಖಂಡರು ಸಂಪತ್ ಲೀಡ್ರು ಎಲ್ಲರೂ ಸೇರಿ, ಮಹಿಳೆಯರು ಎಲ್ಲರೂ ಸೇರಿ ನಾವು ಮಾಡಿರೋದು ಪ್ರೋಗ್ರಾಮ್.
ಕವಿತಾ ಅವರು ಈ ಸಂಘದಲ್ಲಿ ಎಲ್ಲ ಒಳ್ಳೇದು ಒಳ್ಳೇದು ಮಾಡ್ಕೊಂಡು ಬರ್ತಾರೆ. ಅವ್ರಿಗೆ ಎಲ್ಲ ಸೇರಿ ಸಪೋರ್ಟ್ ಮಾಡಿ ಅವ್ರು ಇನ್ನೂ ಚೆನ್ನಾಗಿ ಮಾಡಲಿಕ್ಕೆ ದೇವರು ಅವ್ರ ಜೊತೇಲಿ ಇದ್ದು ಸಹಾಯ ಮಾಡಿ ಅವ್ರು ಚೆನ್ನಾಗಿ ಬರಬೇಕು.
ಕಲ್ಪನಾ ಅಂದ್ಬಿಟ್ಟು ಬಿ.ಆರ್. ಅಂಬೇಡ್ಕರ್ ಸಂಘದಿಂದ ಮಾತಾಡ್ತೀವಿ. ಮಹಿಳಾ ಯೋಜನೆ ಮಾಡ್ತಾಯಿದ್ದೀವಿ. ಎಲ್ರಿಗೂ ಐಡಿ ಕಾರ್ಡಿಂದ ಬಡವರಿಗೆ, ಏಜ್ ಆಗಿರೋರಿಗೆಲ್ಲ ತುಂಬ ಹೆಲ್ಪಿಂಗ್ ಇದೆ ಕವಿತಕ್ಕ ಕಡೆಯಿಂದ. ಇವತ್ತು ಅಷ್ಟೇ 5 ಕೆಜಿ ಆಟ ಎಲ್ಲ ಕೊಟ್ಟಿದ್ದಾರೆ.